ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ರೇಖಾ ಕನ್ನಡತಿ. ನನ್ನ ಈ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಗಾದೆಗಳ ಬಗ್ಗೆ ತಿಳ್ಕೊಳ್ಳೋಣ. ಗಾದೆಗಳ ಪರಿಚಯವನ್ನು, ಕೆಲವೊಂದು ಗಾದೆಗಳ ಬಗ್ಗೆ ಹೇಳ್ತೀನಿ. ವಿಸ್ತರಣೆ ವಿವರಣೆ ಹೇಗೆ ಬರೆಯೋದು ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಸೊ ಇಲ್ಲಿ ಗಾದೆಗಳು ಎಷ್ಟು ಪ್ರಮುಖವಾಗಿದೆ, ಗಾದೆಗಳ ಮಹತ್ವ ಏನು ನೋಡಿ. ನಮ್ಮ ಕನ್ನಡಿಗರು, ಅದರಲ್ಲೂ ನಮ್ಮ ಹಿಂದೆ ಹಿರಿಯರು ಹೇಳಿರ್ತಕ್ಕಂಥ ಗಾದೆಗಳು ತುಂಬ ಅರ್ಥಪೂರ್ಣವಾಗಿದೆ, ಹಾಗೆ ಜೀವನಕ್ಕೆ ತುಂಬ ಹತ್ತಿರವಾಗಿರ್ತಕ್ಕಂಥ ಅಂಶಗಳನ್ನು ಹೊಂದಿದೆ. ಅಂತಹ ಕೆಲವೊಂದು ಗಾದೆಗಳನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ, ಕೇಳಿಸ್ಕೊಳ್ಳಿ. ಅಕ್ಕ ಇದ್ರೆ ಭಾವ, ರೊಕ್ಕ ಇದ್ರೆ ಸಂತೆ. ಅಗ್ರಹಾರಕ್ಕೆ ಹೋದರೂ ದುರಾಗ್ರಹ ಬಿಡಲಿಲ್ಲ. ಅಡಕೆ ಕದ್ರು ಕಳ್ಳ, ಆನೆ ಕದ್ರು ಕಳ್ಳ. ಅಡಕೆಗೆ ಹೋದ ಮಾನ ಆನೆ ಕೊಟ್ಟರು ಬಾರದು. ಅತಿ ಆಸೆ ಗತಿಗೇಡು, ಅತಿ ಸ್ನೇಹ ಗತಿಗೇಡು. ಅಪ್ಪನಿಗೆ ಲೆಕ್ಕ, ಅವ್ವನಿಗೆ ದುಃಖ. ಅರಮನೆಯ ಭತ್ತಕ್ಕೆ ಹೆಗ್ಗಣ ಗುದ್ದಾಡಿಸಿದ ಹಾಗೆ. ಅಲ್ಪನ ಸಂಘ ಅಭಿಮಾನ ಭಂಗ. ಆನೆ ಭಾರ ಆನೆಗೆ, ಇರುವೆ ಭಾರ ಇರುವೆಗೆ. ಆತುರಗಾರನಿಗೆ ಬುದ್ಧಿ ಮುಟುಕು. ಆನೆ ಸತ್ರು ಸಾವಿರ, ಇದ್ರು ಸಾವಿರ. ಅಂಕೆ ಇಲ್ಲದ ಕಪಿ ಲಂಕೆ ಸುಟ್ಟಿತು. ಅಂಬಾರಿಯಲ್ಲಿ ಕೂತರೂ ಮುಂಗಾರು ಬಿಡಲಿಲ್ಲ. ಆಯಾ ನೋಡಿ ಪಾಯ ಹಾಕು, ಇಕ್ಕಲಾರದ ಕೈ ಎಂಜಲು, ಇದ್ದಂಗಿರೋ ಸಿದ್ದೇಗೌಡ, ಇಬ್ಬರಿದ್ದರೆ ಏಕಾಂತ, ಮೂವರಿದ್ದರೆ ಲೋಕಾಂತ. ಈಚಲು ಮರದ ಕೆಳಗೆ ಮಜ್ಜಿಗೆ ಕುಡಿದಂಗ. ಈತನಾಗಲಿ ಆತನಾಗಲಿ ಮಾತು ಒಂದಿರಬೇಕು. ಉಗುಳು ನುಂಗಿದರೆ ಹೊಟ್ಟೆ ತುಂಬುತ್ತಾ? ಇಲಿ ಹೋಯ್ತು ಅಂದ್ರ ಹುಲಿ ಹೋಯ್ತು ಅಂದ್ರು. ಉತ್ತು ಬಾಳುವವನ ಬದುಕು ಎತ್ತಲೂ ಲೇಸು. ಉದರಕ್ಕೋಸ್ಕರ ಸೌದೆ ಯಾದರೂ ಹುಡುಕಬೇಕು. ಉಂಡ ಮನೆಗೆ ಎರಡು ಬಗೆಯ ಬೇಡ. ಊರ ನೋಡಿ ಬಾ ಅಂದ್ರ ತೋರಣ ಕಟ್ಟಿ ಬಂದ್ರಂತೆ. ಊರಿಗೆ ಅರಸನಾದರೂ ತಂದೆಗೆ ಮಗ. ಊರು ಉಪಕಾರ ಬಲ್ಲದೆ, ಹೂವು ಸಿಂಗಾರ ಬಲ್ಲದೆ. ಎತ್ತು ಈತು ಅಂದ್ರೆ ಕೊಟ್ಟಿಗೆಗೆ ಕಟ್ಟು ಅಂದ. ಎತ್ತಿಲ್ಲದೋನಿಗೆ ಕೋಣನೇ ಸಂಜೀವ. ಎಲ್ಲ ಬಿಟ್ಟ ಭಂಗಿ ನೆಟ್ಟ. ಒಡೆದ ಹಾಲು ಹೆತ್ತೋದಿಲ್ಲ, ಒಡೆದ ಮನಸ್ಸು ಹೊಂದೋದಿಲ್ಲ. ಕಡುಕೋಪ ಬಂದಾಗ ತಡೆದುಕೊಂಡವನೇ ಜಾಣ. ಕಲಿತವನಿಗಿಂತ ನುರಿತವನೇ ಜಾಣ.
ಕಸ ತಿನ್ನೋ ಬದಲು ತುಸು ತಿನ್ನೋದು ಲೇಸು. ಕಾಗಿ ತನ್ನ ಚಂದಕ್ಕೆ ಕೋಗಿಲೆನ ಜರಿತಂತೆ. ಕಿವಿ ಕಿತ್ತರೂ ಕಿರಿಮಗ ಲೇಸು. ಕುದುರೆಗೆ ಕಡಿವಾಣದ ಸನ್ನೆ, ಕತ್ತೆಗೆ ದೊಣ್ಣೆ ಸನ್ನೆ. ಗಳಿಸಿಟ್ಟವ ನುಂಗಿ ಸಾಯಲಿಲ್ಲ, ಸಾಲ ಇದ್ದವ ಹರಿದು ಸಾಯಲಿಲ್ಲ. ಗುರುವಿನಂತೆ ಶಿಷ್ಯ, ತಂದೆಯಂತೆ ಮಗ. ಗಂಗೆಗೆ ಹೋದರೂ ತಂಬಿಗೆ ಮೇಲೆ ಜ್ಞಾನ. ಜಗಲಿ ಹಾರದವನ ಗಗನ ಹಾರ್ಯಾನ. ಟೊಂಕ ಮುರಿದರೂ ಬಿಂಕ ಮುರಿಲಿಲ್ಲ. ಠಿಕಾಣಿ ಇಲ್ಲದವನ ಮುಖ ಮುಚ್ಚಿಕೊಂಡ. ತಗ್ಗಿ ಬಾಳಿದರೆ ನಾಳೆ ಎದ್ದು ಬಾಳ್ಯಾನು. ತನ್ನೂರಲ್ಲಿ ರಂಗ, ಪರರ ಊರಲ್ಲಿ ಮಂಗ. ತಿರುಕನ ಬಳಿ ತಿರುಕ ಹೋದರೆ ಮರುಕ ಬರುವುದೇ. ದಾಸ ನೆಂಟನಲ್ಲ, ದೋಸೆ ಊಟವಲ್ಲ. ದೂರನ್ನು ಎದುರಿಗೆ ಆಡು, ಹೊಗಳನ್ನು ಹಿಂದೆ ಆಡು. ಹೀಗೆ ಸ್ನೇಹಿತರೆ, ನಾನು ನಿಮಗೆ ಇಲ್ಲಿ 50 ಗಾದೆಗಳ ಪರಿಚಯಿಸಿದ್ದೀನಿ. ಈ ಗಾದೆಗಳು ನಮ್ಮ ಕನ್ನಡ ಸಾಹಿತ್ಯದಲ್ಲಿ ಪ್ರಮುಖ ಸ್ಥಾನ ಪಡೆದಿದೆ. ಇವುಗಳು ಅನುಭವಜನ್ಯ ನುಡಿಗಳು, ಅಂದರೆ ಹಿರಿಯರ ಒಂದು ಅನುಭವದ ಮಾತುಗಳು, ಸತ್ಯವನ್ನು, ಸತ್ಯ ಸಿದ್ಧಾಂತವನ್ನು ಹೇಳ್ತಕ್ಕಂತಹ ತುಂಬ ಮುಖ್ಯವಾದಂತಹ ವಿಚಾರಗಳನ್ನು ನಮಗೆ ಇದರಿಂದ ತಿಳಿಸ್ತಾರೆ. ಹಾಗೆ ಹೇಳ್ತಾರೆ, ವೇದ ಸುಳ್ಳಾದರೂ ಗಾದೆ ಸುಳ್ಳಾಗದು ಅನ್ನೋ ಗಾದೆ ಮಾತು ಕೂಡ ಇದೆ. ಇಂತಹ ಗಾದೆಗಳು ತುಂಬ ನಮ್ಮ ಜೀವನದಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸ್ತವೆ. ಸೊ ಹಾಗಾಗಿ ನಾನು ನಿಮಗೆ 50 ಗಾದೆ ಮಾತುಗಳನ್ನು ಪರಿಚಯಿಸ್ಕೊಟ್ಟಿದ್ದೀನಿ. ಇನ್ನು ಮುಂದಿನ ಒಂದು ವಿಡಿಯೋದಲ್ಲಿ ನಿಮಗೆ ಗಾದೆಗಳನ್ನು ಹೇಗೆ ವಿಸ್ತರಿಸಿ ಬರೀಬಹುದು ಅನ್ನೋದನ್ನು ಹೇಳ್ತೀನಿ ಸ್ನೇಹಿತರೆ. ಹಾಗೆಯೇ ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಸ್ನೇಹಿತರೆ, ನನ್ನ ಒಂದು ಈ ಚಾನಲ್ನಲ್ಲಿ ಮಕ್ಕಳ ಕಾದಂಬರಿ ಮೂಡಿ ಬರ್ತಾ ಇದೆ. ಮಕ್ಕಳು ಓದಿದ ಟೀಚರ್ ಡೈರಿ ತುಂಬ ಕುತೂಹಲಕಾರಿಯಾದಂತಹ ಒಂದು ಕಾದಂಬರಿ. ತಪ್ಪದೆ ಕೇಳಿ. ಮಕ್ಕಳು ಮತ್ತು ಟೀಚರ್ ನಡುವೆ ಇರ್ತಕ್ಕಂಥ ಅವಿನಾಭಾವ ಸಂಬಂಧ, ಹಾಗೆಯೇ ಮಕ್ಕಳಲ್ಲಿ ಹೇಗೆ ಬದಲಾವಣೆ ಆಗ್ತಾ ಹೋಗುತ್ತೆ ಟೀಚರ್ ಡೈರಿ ಓದೋದ್ರಿಂದ ಅನ್ನೋ ಕುತೂಹಲಕಾರಿ ಅಂಶಗಳಿದ್ದಾವೆ. ತಪ್ಪದೆ ಕೇಳಿ ಸ್ನೇಹಿತರೆ. ಧನ್ಯವಾದಗಳು.